2 1 ಸೇರಿದ್ರೆ 11, ಅದೇ ನಾನು.
ಆಯ್ತು ಸರ್.
ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, BiggBoss Kannada season 11 ಈಗಾಗಲೇ ಒಂದು ವಾರ ಮುಗಿದಿದೆ. ವೀಕೆಂಡ್ ನಲ್ಲಿ KicchaSudeep ಅವ್ರು ಬಂದಿದ್ರು, ಅವರು ಮಾತನಾಡಿದ್ರು, ಅಲ್ಲಿರುವ ಸ್ಪರ್ಧಿಗಳಿಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಂಡ್ರು. ಆದ್ರೆ KicchaSudeep ಅವರು ಮಾತನಾಡಿದಂತಹ ಕೆಲವು ಒಗಟಾಗಿರುವಂತಹ ಪದಗಳು ಕೆಲವರಿಗೆ ವೀಕ್ಷಕರಿಗೆ ಅರ್ಥ ಆಗಿಲ್ಲ. ಸೊ ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ KicchaSudeep ಅವರು ಕಾಲಿಗೆ ಯಾವುದೇ ರೀತಿಯಾಗಿರುವಂತಹ ಸ್ಲಿಪ್ಪರ್ ಅಥವಾ ಶೂಸ್ ಅನ್ನ ಹಾಕಿಲ್ಲ, ಅದು ಯಾಕೆ ಹಾಕಿಲ್ಲ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ Jagadish ಅವರಿಗೆ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಳ್ತಾ ಇರ್ಬೇಕಾದ್ರೆ ಒಂದು ಮಾತನ್ನ ಹೇಳ್ತಾರೆ. Jagadish ಅವರೇ, ಬಿಗ್ ಬಾಸ್ ನಲ್ಲಿ 2 11 ಇದೆ, ಅದರಲ್ಲಿ 1 11 ನೀವು, ಹಾಗೆ ಈ 2 1 ಸೇರಿದ್ರೆ 11 ಆಗುತ್ತೆ, ಅದು ಮತ್ತೊಂದು ನಾನು ಅಂತೇಳಿ. ಈ ಪದ ಸ್ವಲ್ಪ ಒಗಟಾಗಿದೆ, ಕೆಲವರಿಗೆ ಅರ್ಥ ಆಗಿರೋದಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ಹೇಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. Jagadish ಅವ್ರಿಗೆ 1 11 ಅಂತ ಅಂದ್ರೆ ಆ 11ನೇ ಸೀಸನ್ ಅಲ್ಲಿ ಒಬ್ರು ನೀವಷ್ಟೇ, ಒಬ್ಬ ಕಂಟೆಸ್ಟೆಂಟ್ ಈ ಒಂದು 11ನೇ ಸೀಸನ್ ಅಲ್ಲಿ. ಇನ್ನು ಆ 2 1 ಸೇರಿದ್ರೆ ನಾನು ಅಂತ ಹೇಳಿದ್ರೆ KicchaSudeep ಅವರು 11 ಸೀಸನ್ಗಳಲ್ಲೂ ಕೂಡ ಅವರು ಈ ಒಂದು ಸೀಸನ್ ಅನ್ನ ನಡ್ಸ್ಕೊಂಡ್ ಬಂದಿರೋದ್ರಿಂದ 11 ಸೀಸನ್ ಅನ್ನ ನಡ್ಸ್ಕೊಂಡ್ ಬಂದಿದ್ದೀನಿ. ನಿಮ್ಮಂತವ್ರು ಸಾಕಷ್ಟು ಜನ ನಾನು ನೋಡ್ಬಿಟ್ಟಿದ್ದೀನಿ, ಇನ್ನು ನೀವು ಇವಾಗ ಹೊಸ್ದಾಗಿ ಬಂದಿರೋದು, ನನಗಿದು ಏನು ಫ್ರೆಶ್ ಅಲ್ಲ ಅಂತ ಹೇಳಿ ಮಾತಿನ ಅರ್ಥ ಆ ರೀತಿಯಾಗಿ ಅದು ಕಾಣಿಸುತ್ತೆ. ಕಾಮನ್ ಆಗಿ ಇದು ಸಡನ್ಲಿ ಅವ್ರು ಹೇಳಿದಾಗ ನನಗೂ ಕೂಡ ಅರ್ಥ ಆಗ್ಲಿಲ್ಲ. ನಾನು ಕೂಡ ಮೂರ್ ಮೂರ್ ಸಲ ಪ್ಲೇ ಮಾಡಿ ನೋಡಿದಾಗ, ಪ್ರಾಪರ್ ಆಗಿ ನೋಡಿದಾಗ ಗೊತ್ತಾಗಿದ್ದು, 1 11 ಅಂದ್ರೆ ನೀವು ಈ ಒಂದು 11ನೇ ಸೀಸನ್ ಅಲ್ಲಿ ಒಬ್ಬ ಕಂಟೆಸ್ಟೆಂಟ್. ಇನ್ನು 11ನೇ ಸೀಸನ್ ಕೂಡ ನಾನು ನೋಡ್ಕೊಂಡು ಬಂದಿರೋದ್ರಿಂದ ನೀವು ನನಗೇನು ಕೂಡ ಅಲ್ಲ ಅನ್ನೋ ರೀತಿಯಾಗಿ, ಅಂದ್ರೆ ಅವರ ಒಂದು ವ್ಯಾಲ್ಯೂನ ಅಲ್ಲೇ ನೀವೇನು ಅಲ್ಲ ಟುಸ್ಪಟಾಕಿ ಅನ್ನೋ ರೀತಿ ಇಂಡೈರೆಕ್ಟ್ ಆಗಿ ಹೇಳಿದ್ರು. ಇನ್ನು ಸುದೀಪ್ ಅವರು ಕಾಲಿಗೆ ಯಾವುದೇ ರೀತಿಯಾಗಿರುವಂತಹ ಸ್ಲಿಪ್ಪರ್ಸ್ ಗಳನ್ನ ಹಾಕೊಂಡಿಲ್ಲ ಅಥವಾ ಶೂಸ್ ಅನ್ನ ಹಾಕಿಲ್ಲ. ಇದ್ರ ಬಗ್ಗೆ ಸಾಕಷ್ಟು ಜನರಿಗೆ ಕುತೂಹಲ ಕೂಡ ಇದೆ. ಒಂದು ಪೋಸ್ಟ್ ಅನ್ನ ನೋಡಿದೆ ನಾನು, ನವರಾತ್ರಿ ಆಗಿರೋದ್ರಿಂದ ಸುದೀಪ್ ಅವರು ಒಂದು ಗೌರವ ಕೊಡೋದಿಕ್ಕೆ ಹಾಗಾಗಿ ಅವರು ವೇದಿಕೆ ಮೇಲೆ ಸ್ಲಿಪ್ಪರ್ ಅನ್ನ ಹಾಕ್ಲಿಲ್ಲ ಅಂತ ಹೇಳಿ. ಮತ್ತೊಂದು ಕಡೆ ಹೇಳೋದಾಯ್ತು ಅಂದ್ರೆ, ಈ ಒಂದು ಬಿಗ್ ಬಾಸ್ ನ ಕೊಂಡ್ಕೊಳ್ತೀನಿ ಅಥವಾ ಉಳಿಸ್ ಮಾಡ್ಬಿಡ್ತೀನಿ ನಾನು ಅಂತ ಹೇಳ್ದಂತಹ Jagadish ಅವ್ರಿಗೆ ಟಕ್ಕರ್ ಕೊಡೋದಕ್ಕೆ, ಅಂದ್ರೆ ಗೌರವವನ್ನ ಕಳೀತಾ ಇರೋ Jagadish ಅವ್ರಿಗೆ ಇವರು ಸುದೀಪ್ ಅವರು ನೀನ್ ಎಷ್ಟೇ ಗೌರವ ಕಳೆದ್ರು ಕೂಡ ಈ ವೇದಿಕೆಗೆ ತನ್ನದೇ ಆಗಿರುವಂತಹ ಗೌರವ ಇದೆ, ಆ ಗೌರವವನ್ನ ನಾನು ಉಳಿಸ್ತೀನಿ ಅನ್ನೋ ರೀತಿಯಲ್ಲಿ ಅವರು ಸ್ಲಿಪ್ಪರ್ ಅನ್ನ ಇಟ್ಟು ಅವರು ಈ ಒಂದು ಪ್ರೋಗ್ರಾಮ್ ಅನ್ನ ನಡ್ಸ್ಕೊಟ್ರು ಅಂತ ಅನ್ಸುತ್ತೆ. ಮತ್ತೊಂದು ಕಡೆ ಹೇಳೋದಾಯ್ತು ಅಂದ್ರೆ, ಮೇ ಬಿ ಆ ಕಾಸ್ಟ್ಯೂಮ್ಸ್ಗೆ ಎಲ್ಲೋ ಅವ್ರು ಹೊರಗಡೆ ಶೂಟಿಂಗ್ ಅಲ್ಲಿ ಏನೋ ಇದ್ರು ಅನ್ಸುತ್ತೆ. ಸೊ ಸಡನ್ಲಿ ಅವರು ಯಾವ್ದು ಹಾಕೋಬೇಕು ಅಂತ ಹೇಳಿ ಗೊತ್ತಾಗ್ಲಿಲ್ವಾ, ಅಥವಾ ಸರಿಯ ಪ್ರಾಪರ್ ಜೋಡಿ ಸಿಗ್ಲಿಲ್ಲ ಅಂತನೂ ಮೇ ಬಿ ಇದು ಇರ್ಬೋದು, ಹೇಳಕ್ಕಾಗಲ್ಲ. ಸದ್ಯ ಇದಿಷ್ಟು Jagadish ಅವ್ರಿಗೆ ತೆಗೆದುಕೊಂಡಂತಹ ಕ್ಲಾಸ್ ಅಲ್ಲಿ ಒಗಟಾಗಿದ್ದಂತಹ ಪದ. ಮತ್ತೆ ನಿಮ್ಗೆಲ್ಲ ಕನ್ಫ್ಯೂಷನ್ ಇರ್ಬೋದು, ಅವ್ರು ಯಾಕೆ ಸ್ಲಿಪ್ಪರ್ ಹಾಕ್ಲಿಲ್ಲ ಅಂತ, ಮೇ ಬಿ ಈ ರೀಸನ್ಸ್ ಇರ್ಬೋದು. ಅಂಟಿಲ್ ಅವ್ರಾಗೆ ಬಾಯಿ ಬಿಟ್ಟು ಹೇಳೋ ತನಕ ಅಥವಾ ಯಾರಾದ್ರೂ ಹೋಗಿ ಕೇಳಿದಾಗ ಮಾತ್ರ ಅವ್ರು ಹೇಳ್ತಾರೆ, ಅದರ್ವೈಸ್ ಪ್ರಾಪರ್ ಆಗಿರೋಂಥ ಆನ್ಸರ್ ಕೂಡ ಯಾರಿಗೂ ಸಿಗೋದಿಲ್ಲ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.